ಭಾರತೀಯ ಬಡವರ ಖಾತೆಗೆ ಬೀಳೋದೆಷ್ಟು ಲಕ್ಷ? ಅವತ್ತು ಮೋದಿ ಬಿಟ್ಟಿದ್ದು ಬರೀ ಬೊಗಳೆಯ.
ये काला धन वापस आना चाहिए।
ಸ್ವಿಸ್ ಬ್ಯಾಂಕ್ನಲ್ಲಿ ಭಾರತೀಯರ ಹಣ ಮೂರು ಪಟ್ಟು ಹೆಚ್ಚಳ. ಏನ್ ಮಾಡ್ತಿದ್ದಾರೆ ನರೇಂದ್ರ ಮೋದಿ ಸಾಹೇಬ್ರು? ಭಾರತೀಯರ ಕಪ್ಪು ಹಣ ಸ್ವಿಸ್ ಬ್ಯಾಂಕ್ಗಳಲ್ಲಿ ಕೊಳೆಯುತ್ತಿದೆ. ಆ ಹಣವನ್ನ ವಾಪಸ್ ತರ್ತೀನಿ, ಆ ಹಣ ವಾಪಸ್ ತಂದ್ರೆ ದೇಶದ ಪ್ರತಿ ಬಡವರ ಖಾತೆಗಳಿಗೆ ತಲಾ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಜಮೆ ಮಾಡಬಹುದು ಅಂತೇಳಿ ಎರಡ್ ಸಾವಿರದ ಹದಿಮೂರರಲ್ಲಿ ನರೇಂದ್ರ ಮೋದಿ ಹೇಳಿದ್ರು. ಆದ್ರೆ ಮೋದಿ ದೇಶದ ಜನರಿಗೆ ಈ ಮಾತು ಕೊಟ್ಟು ಹನ್ನೊಂದು ವರ್ಷಗಳೇ ಉರುಳಿವೆ. ಈಗ ಸ್ವಿಸ್ ಬ್ಯಾಂಕ್ಗಳಲ್ಲಿರೋ ಭಾರತೀಯರ ಕಪ್ಪು ಹಣ ಮತ್ತೆ ಮೂರು ಪಟ್ಟು ಹೆಚ್ಚಾಗಿದೆ. ಹಾಗಾದ್ರೆ ಮೋದಿ ಸಾಹೇಬ್ರು ಏನ್ ಮಾಡ್ತಿದ್ದಾರೆ? ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಧಾನಿಯಾಗೋ ಧಾವಂತದಲ್ಲಿ ಮೋದಿ ಬಿಟ್ಟಿದ್ದು ಬರೀ ಬೊಗಳೆಯ. ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ये जो चोर लुटेरों के पैसे विदेशी बैंकों में जमा है ना, उतने भी हम रुपये ले आए ना, तो भी हिंदुस्तान के एक एक गरीब आदमी को मुफ्त में पंद्रह बीस लाख रुपए यूं ही मिल जाए।
ಅಬ್ಬಬ್ಬಾ, ಮೋದಿ ಹೇಳಿದ ಈ ಮಾತುಗಳನ್ನು ನೋಡಿದ್ರೆ ದೇಶದ ಬಡವರು ಗಾಳಿಯಲ್ಲೇ ಮಹಡಿ ಕಟ್ಟಿದ್ರು. ಮೋದಿ ಪ್ರಧಾನಿಯಾದ್ರೆ ನಾವೆಲ್ಲ ಲಕ್ಷಾಧಿಪತಿಗಳಾಗ್ತೀವಿ, ದೇಶದಲ್ಲಿರೋ ಭಾರತೀಯರ ಕಪ್ಪು ಹಣ ವಾಪಸ್ ತಂದ್ರೆ ನಮ್ಮ ಖಾತೆಗಳಿಗೆ ತಲಾ ಹದಿನೈದು ಲಕ್ಷ ರೂಪಾಯಿ ಹಣ ಬಿದ್ದೇ ಬೀಳುತ್ತೆ. ಆ ಹಣವನ್ನ ಏನ್ ಮಾಡೋಣ, ಯಾವ ಬಿಸ್ನೆಸ್ ಮಾಡೋಣ ಅಂತೇಳಿ ತಲೆಗೆ ಹುಳ ಬಿಟ್ಕೊಂಡಿದ್ರು. ಎರಡು ಸಾವಿರದ ಹದಿನಾರರಲ್ಲಿ ನೋಟ್ ಬ್ಯಾನ್ ಮಾಡಿ ದೇಶದ ಕಪ್ಪು ಹಣ ಕಡಿವಾಣ ಮಾಡೋಕೆ ಮೋದಿ ಮುಂದಾಗಿದ್ದು ನೋಡಿ ದೇಶದ ಬಡವರು ಮತ್ತು ಮಧ್ಯಮ ವರ್ಗದವರು ಇದು ಮೋದಿ ದಿಟ್ಟ ನಿರ್ಧಾರ, ಅವರು ಹೇಳಿದಂತೆಯೇ ವಿದೇಶಗಳಲ್ಲಿರೋ ಭಾರತೀಯರ ಕಪ್ಪು ಹಣವನ್ನ ವಾಪಸ್ ತಂದೇ ತರ್ತಾರೆ, ನಮ್ಮ ಖಾತೆಗಳಿಗೆ ತಲಾ ಹದಿನೈದು ಲಕ್ಷ ರೂಪಾಯಿ ಹಣ ಹಾಕಿ ಹಾಕ್ತಾರೆ ಅಂತೇಳಿ ಕನಸು ಕಂಡಿದ್ರು. ಅದಕ್ಕಾಗಿ ಕಳೆದ ಹನ್ನೊಂದು ವರ್ಷಗಳಿಂದ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಎದುರು ನೋಡ್ತಾನೆ ಇದ್ದಾರೆ. ಸಾಲ್ದು ಅಂತೇಳಿ ಪದೇ ಪದೇ ಬಿಜೆಪಿಗೆ ಓಟ್ ಹಾಕಿ ಮೋದಿನ ಒಂದ್ಸಲ ಅಲ್ಲ ಅಂತೇಳಿ ಮೂರ್ ಮೂರ್ ಸಲ ಪ್ರಧಾನಿಯನ್ನು ಮಾಡಿದ್ರು. ಆದ್ರೆ ಮೋದಿ ಮಾತ್ರ ಅಚ್ಚೇ ದಿನ ಆಯೇಗ ಅಚ್ಚೇ ದಿನ ಆಯೇಗ ಅಂತೇಳಿ ಬರೀ ಭಾಷಣ ಮಾಡ್ತಿದ್ದಾರೆ ವಿನಃ ಸ್ವಿಸ್ ಬ್ಯಾಂಕ್ಗಳಲ್ಲಿರೋ ಭಾರತೀಯರ ಕಪ್ಪು ಹಣವನ್ನ ವಾಪಸ್ ತರಲಿಲ್ಲ, ಬಡವರ ಖಾತೆಗಳಿಗೂ ಹಣ ಹಾಕ್ಲಿಲ್ಲ. ಇದನ್ನ ನೋಡಿದ ದೇಶದ ಜನರಿಗೆ ಈಗ ಅನ್ನಿಸ್ತಿದೆ, ನಾವು ನಿಜಕ್ಕೂ ಯಾಮಾರಿದ್ವಾ, ಮೋದಿ ನಮ್ಮನ್ನೆಲ್ಲ ಬಕ್ರಾ ಮಾಡಿದ್ರ ಅಂತೇಳಿ. ಪರಿಸ್ಥಿತಿ ಹೀಗಿರುವಾಗಲೇ ಸ್ವಿಸ್ ಬ್ಯಾಂಕ್ಗಳಲ್ಲಿರೋ ಭಾರತೀಯರ ಕಪ್ಪು ಹಣ ಮೂರು ಪಟ್ಟು ಹೆಚ್ಚಾಗಿದೆ ಅನ್ನೋ ಆತಂಕಕಾರಿ ವರದಿ ಹೊರಬಿದ್ದಿದೆ. ಇದು ದೇಶದ ಬಡವರು ಮತ್ತು ಮಧ್ಯಮ ವರ್ಗದವರಿಗೆ ಮೋದಿ ಮೇಲಿದ್ದ ಭರವಸೆ ನೀರಲ್ಲಿ ಹುಣಸೆ ಹಣ್ಣು ತೊಳೆದಂತಾಗಿದೆ. ಹೌದು ವೀಕ್ಷಕರ, ಸ್ವಿಸ್ ಬ್ಯಾಂಕ್ಗಳಲ್ಲಿ ಭಾರತೀಯರ ಕಪ್ಪು ಹಣವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರು ಪಟ್ಟು ಹೆಚ್ಚಾಗಿ ಸರಿಸುಮಾರು ಮೂವತ್ತೇಳು ಸಾವಿರದ ಆರುನೂರು ಕೋಟಿ ರೂಪಾಯಿಗೆ ತಲುಪಿದೆ ಅಂತೇಳಿ ಸ್ವಿಸ್ ನ್ಯಾಷನಲ್ ಬ್ಯಾಂಕ್ ಕಳೆದ ಜೂನ್ ಹತ್ತೊಂಬತ್ತರಂದು ಬಹಿರಂಗಪಡಿಸಿದೆ. ಇದು ಎರಡ್ ಸಾವಿರದ ಇಪ್ಪತ್ತೊಂದರ ನಂತರ ಗರಿಷ್ಠ ಮಟ್ಟವಾಗಿದೆ. ಅಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಸ್ವಿಸ್ ಬ್ಯಾಂಕ್ಗಳಲ್ಲಿದ್ದ ಭಾರತೀಯರ ಕಪ್ಪು ಹಣ ಹದಿನಾಲ್ಕು ಸಾವಿರ ಕೋಟಿಯಾಗಿದ್ರೆ ಈಗದು ಮೂವತ್ತೇಳು ಸಾವಿರದ ಆರುನೂರು ಕೋಟಿಗೆ ಏರಿಕೆಯಾಗಿದೆ. ವಿದೇಶಗಳಲ್ಲಿರುವ ಭಾರತೀಯರ ಕಪ್ಪು ಹಣವನ್ನ ದೇಶಕ್ಕೆ ವಾಪಸ್ ತರ್ತೀನಿ ಅಂತ ಹೇಳಿದ್ದ ಮೋದಿ ಕಪ್ಪು ಹಣ ಹೆಚ್ಚು ಮಾಡಿದ್ದು ಹೇಗೆ ಅಂತೇಳಿ ಜನ ಯೋಚನೆ ಮಾಡುವಂತೆ ಮಾಡಿದೆ.
ನಿಮ್ಗೆ ಗೊತ್ತಿರ್ಲಿ, ಎರಡು ಸಾವಿರದ ಇಪ್ಪತ್ತೊಂದರ ನಂತರ ಸ್ವಿಸ್ ಬ್ಯಾಂಕ್ಗಳಲ್ಲಿ ಭಾರತೀಯ ಗ್ರಾಹಕರು ಇಟ್ಟಿರುವ ಠೇವಣಿ ಮೊತ್ತ ಶೇಕಡ ಹನ್ನೊಂದರಷ್ಟು ಏರಿಕೆಯಾಗಿದೆ. ಇದು ಬ್ಯಾಂಕ್ಗಳಲ್ಲಿರುವ ಒಟ್ಟು ನಿಧಿಯ ಹತ್ತನೇ ಒಂದು ಭಾಗ ಅಂತೇಳಿ ಸ್ವಿಸ್ ನ್ಯಾಷನಲ್ ಬ್ಯಾಂಕ್ ತಿಳಿಸಿರುವುದಾಗಿ ಪಿಟಿಐ ವರದಿ ಮಾಡಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸ್ವಿಸ್ ಬ್ಯಾಂಕ್ಗಳಲ್ಲಿ ಭಾರತೀಯ ಗ್ರಾಹಕರು ಮತ್ತು ಸಂಸ್ಥೆಗಳು ಇಟ್ಟಿದ್ದ ನಿಧಿಯಲ್ಲಿ ಶೇಕಡ ಎಪ್ಪತ್ತರಷ್ಟು ಕುಸಿತ ಕಂಡು ಬಂದಿತ್ತು. ಇದು ನಾಲ್ಕು ವರ್ಷದಲ್ಲಿ ಕನಿಷ್ಠ ಒಂದು ಪಾಯಿಂಟ್ ಸೊನ್ನೆ ನಾಲ್ಕು ಬಿಲಿಯನ್ ಸ್ವಿಸ್ ಫ್ರಾಂಕ್ ತಲುಪಿತ್ತು. ಇದೀಗ ಈ ನಿಧಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಏರಿಕೆಯಾಗಿದೆ. ಸ್ವಿಸ್ ನ್ಯಾಷನಲ್ ಬ್ಯಾಂಕ್ ದತ್ತಾಂಶವು ಬ್ಯಾಂಕುಗಳ ಅಧಿಕೃತ ವರದಿಯನ್ನ ಆಧರಿಸಿದೆ ಮತ್ತು ಆಪಾದಿತ ಕಪ್ಪು ಹಣ ಅಥವಾ ಇತರೆ ದೇಶಗಳಲ್ಲಿನ ಸಂಸ್ಥೆಗಳ ಮೂಲಕ ಹೊಂದಿರುವ ಖಾತೆಗಳ ಬಗ್ಗೆ ವಿವರಗಳನ್ನು ಬಹಿರಂಗಪಡಿಸೋದಿಲ್ಲ. ಆ ಹಣವನ್ನ ಸ್ವಯಂಚಾಲಿತವಾಗಿ ಅಕ್ರಮ ಅಂತ ಲೇಬಲ್ ಮಾಡಲು ಸಾಧ್ಯವಿಲ್ಲ ಅಂತೇಳಿ ಸ್ವಿಸ್ ಅಧಿಕಾರಿಗಳು ಪದೇ ಪದೇ ಹೇಳಿದ್ದಾರೆ. ಸ್ವಿಸ್ ನ್ಯಾಷನಲ್ ಬ್ಯಾಂಕ್ ಹಂಚಿಕೊಂಡಿರುವ ಈ ಅಂಕಿಅಂಶಗಳ ವರದಿ ಅನುಸಾರ ಈ ಹಣ ಭಾರತೀಯರದ್ದು ಮಾತ್ರವಲ್ಲ, ಸ್ವಿಸ್ ಬ್ಯಾಂಕ್ ನಲ್ಲಿಟ್ಟಿರುವ ಮೂರನೇ ದೇಶದ ಸಂಸ್ಥೆಗಳು ಎನ್ಆರ್ಐಗಳ ಹಣವಾಗಿದೆಯಂತೆ.
विदेशी बैंकों में हमारा पैसा जमा किया है, आप मानते हैं कि वो रुपये वापस आने चाहिए? अगर आप मुझे आशीर्वाद देंगे, मौका देंगे, मैं पाई पाई वापस लाऊंगा।
ಹಾಗಾದ್ರೆ ಕೇವಲ ಐವತ್ತು ದಿನಗಳಲ್ಲಿ ಕಪ್ಪು ಹಣ ವಾಪಸ್ ತರ್ತೀನಿ ಎಂದು ದೇಶದ ಜನರನ್ನ ನಂಬಿಸಿ ಅಧಿಕಾರ ಹಿಡಿದಿರುವ ಮೋದಿ ಹನ್ನೊಂದು ವರ್ಷದಲ್ಲಿ ಸ್ವಿಸ್ ಬ್ಯಾಂಕ್ ನಲ್ಲಿರುವ ಕಪ್ಪು ಹಣವನ್ನ ಮೂರು ಪಟ್ಟು ಹೆಚ್ಚಿಸುವ ಮೂಲಕ ದೇಶದ ಜನರಿಗೆ ದ್ರೋಹ ಎಸಗಿದ್ದಾರೆ. ಮೋದಿ ಭರವಸೆಗಳೆಲ್ಲ ಬರೀ ಜುಮ್ಲಾ ಅನ್ನೋದನ್ನ ಕಾಲವೇ ಸ್ಪಷ್ಟಪಡಿಸುತ್ತಿದೆ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶ ವ್ಯಕ್ತವಾಗ್ತಿದೆ. ಕಪ್ಪು ಹಣ ವಾಪಸ್ ತರುವೆ ಅಂತೇಳಿ ದೇಶದ ಜನರಿಗೆ ಭರವಸೆ ನೀಡಿದ್ದ ಮೋದಿ ಈಗ ಎಲ್ಲಿದ್ದಾರೆ? ಅದ್ಯಾಕೆ ಮೋದಿ ಈ ಬಗ್ಗೆ ಉತ್ತರ ಕೊಡಲ್ಲ? ಅದ್ಯಾಕೆ ಈ ಬಗ್ಗೆ ತಮ್ಮ ಮನ್ ಕಿ ಬಾತ್ ನಲ್ಲಾದ್ರೂ ಆನ್ಸರ್ ಮಾಡಲ್ಲ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello Kannada YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.